ನಿನ್ನೆ ಕಡಬದ ಸಮೀಪ ಮರ್ದಾಳ ಎನ್ನುವ ಜಾಗದಲ್ಲಿ ಗೋವನ್ನು ಅಕ್ರಮವಾಗಿ ಮಾರುತಿ 800 ಕಾರ್ನಲ್ಲಿ ಸಾಗಿಸ್ತಾ ಇರ್ತಕ್ಕ ಸಂದರ್ಭ ಉದ್ದೇಶಪೂರ್ವಕವಾಗಿ ಅಪಘಾತವನ್ನು ಎಸಗಿ ಒಬ್ಬರ ಮೃತ್ಯುವಿಗೆ ಕಾರಣ ಆಗಿರ್ತಕ್ಕಂಥ ಘಟನೆಯನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ನಿನ್ನೆ ರಾತ್ರಿ ಕಡಬದಲ್ಲಿ ನಡೆದಿರ್ತಕ್ಕಂಥ ರಸ್ತಾ ರೋಕೋ ಪ್ರತಿಭಟನೆಯ ಪರಿಣಾಮ ಇವತ್ತು ಒಬ್ಬರನ್ನ ಬಂಧಿಸಿದ್ದೇವೆ ಅಂತ ಹೇಳುವ ಹೇಳಿಕೆಯನ್ನು ಪೊಲೀಸರು ಕೊಟ್ಟಿದ್ದಾರೆ. ಆದರೆ ಇಂತಹ ಘಟನೆಗಳು ನಿತ್ಯ ನಿರಂತರವಾಗಿ ಇವತ್ತು ಕರಾವಳಿಯಾದ್ಯಂತ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಇವತ್ತು ರಂಜಾನ್ ಹಬ್ಬದ ಹೆಸರಿನಲ್ಲಿ ಜಹಾದಿ ಶಕ್ತಿಗಳು ಅಕ್ರಮ ಗೋ ಸಾಗಾಟ, ಗೋವಿನ ಕಳ್ಳತನ ಮತ್ತು ಅವ್ಯಾಹತವಾಗಿ ಅಲ್ಲಲ್ಲಿ ಗೋವಿನ ಹತ್ಯಾ ಘಟನೆಗಳು ನಡೀತಾ ಇರ್ತಕ್ಕಂಥದ್ದು ಮತ್ತು ಅಕ್ರಮವಾಗಿರ್ತಕ್ಕಂಥ ಕಸಾಯಿಖಾನೆಗಳು ಎಲ್ಲ ಕಡೆ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ಸರ್ಕಾರಕ್ಕೆ, ಇಲಾಖೆಗಳಿಗೆ ನೇರವಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜಹಾದಿ ಶಕ್ತಿಗಳು ಇದನ್ನೇ ಮುಂದುವರಿಸ್ತಾರೆ ಅಂತ ಹೇಳಿ ಆದರೆ ನಿಮ್ಮಲ್ಲಿ ಕಾನೂನಿನ ಅಸ್ತ್ರ ಇದ್ದರೂ ಅದನ್ನು ಪ್ರಯೋಗ ಮಾಡದೆ ಅವರನ್ನು ಬಂಧಿಸುವಂಥ ಕೆಲಸಗಳಿರ್ಬೋದು ಅಥವಾ ಗೋಹತ್ಯೆಯನ್ನು ತಡೆಯುವಂಥ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗದೆ ಹೋದರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಇವತ್ತು ರಸ್ತೆಗಿಳಿದು ಸಂಘರ್ಷದ ಹಾದಿಯಲ್ಲಿ ಇದನ್ನು ತಡೆಯುವಂಥ ಕೆಲಸವನ್ನು ಮಾಡಿದರೆ ಮುಂದಿನ ಆಗುವಂಥ ಅನಾಹುತಗಳಿಗೆ ನೀವೇ ಜವಾಬ್ದಾರರು ಅಂತ ಹೇಳುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಎರಡನೇದು, ಇತ್ತೀಚಿನ ದಿನಗಳಲ್ಲಿ ವೇಣೂರಿನಲ್ಲಿ ನಡೆದಿರ್ತಕ್ಕಂಥ ವಾಹನ ಗೋವಿನ ರಕ್ಷಣೆ ಸಂದರ್ಭ ಅಪಘಾತದ ಪ್ರಕರಣ, ಪುತ್ತೂರಿನ ಸಮೀಪ ಕಬಕದಲ್ಲಿ ನಡೆದಿರ್ತಕ್ಕಂಥ ಗೋವಿನ ರಕ್ಷಣೆ ಸಂದರ್ಭ ಇವತ್ತಿನ ತನಕ ಕೇಸ್ ದಾಖಲಾಗಿದ್ದರೂ ಸಹ ಆರೋಪಿಗಳನ್ನ ಪತ್ತೆ ಹಚ್ಚದೇ ಇರತಕ್ಕಂಥ ಘಟನೆ, ನಿನ್ನೆ ಮೊನ್ನೆಗಳಲ್ಲಿ ಒಳಚಿಲ್ನಲ್ಲಿ ನಡೆದಿರ್ತಕ್ಕಂಥ ಏನು ಕಸಾಯಿಖಾನೆಯ ಪ್ರಕರಣ ಇರ್ಬೋದು. ಈ ಎಲ್ಲ ಪ್ರಕರಣಗಳನ್ನು ಗಮನಿಸಿದಾಗ ಇವತ್ತು ಗೋಹತ್ಯೆ ನಿಷೇಧದ ಕಾನೂನು ಇದ್ದರೂ ಸಹ ಅದನ್ನ ಯಥಾವತ್ತಾಗಿ ಜಾರಿ ತರುವಲ್ಲಿ ಇವತ್ತು ಸರ್ಕಾರಗಳು, ಇಲಾಖೆಗಳು, ಪೊಲೀಸ್ ಇಲಾಖೆಗಳು ವಿಫಲರಾಗಿರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಇವತ್ತು ಚುನಾವಣೆಯ ಸಂದರ್ಭ ಎಲ್ಲ ತಾಲೂಕಿನ ಗಡಿ ಪ್ರದೇಶಗಳಲ್ಲಿ, ಜಿಲ್ಲಾ ಗಡಿ ಪ್ರದೇಶಗಳಲ್ಲಿ ಇವತ್ತು ನಾಕಾಬಂದಿ ಇದ್ರೂ ಸಹ ನಮಗೆ ಚುನಾವಣೆಯ ಕರ್ತವ್ಯ ಮಾತ್ರ ಅಂತ ಹೇಳುವಂಥ ಹೆಸರಿನಲ್ಲಿ ಅಕ್ರಮವಾಗಿರ್ತಕ್ಕಂಥ ಗೋ ಸಾಗಾಟಕ್ಕೆ ನಿರಂತರವಾಗಿರ್ತಕ್ಕಂಥ ಬೆಂಬಲ ಸಿಕ್ಕಿರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಇವತ್ತು ಇಲಾಖಾ ಅಧಿಕಾರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇವೆ, ಇವತ್ತು ನಾಕಾಬಂದಿಯ ಜಾಗಗಳಲ್ಲಿ, ಪಾಯಿಂಟ್ಗಳಲ್ಲಿ ಗೋ ಸಾಗಾಟಕ್ಕೂ ನೀವು ಬ್ರೇಕ್ ಹಾಕುವಂಥ ಕೆಲಸವನ್ನು ಮಾಡಬೇಕು ಮತ್ತು ಅಕ್ರಮವಾಗಿರ್ತಕ್ಕಂಥ ಗೋ ಹತ್ಯೆ, ಗೋ ಸಾಗಾಟವನ್ನು ನಿಲ್ಲಿಸಬೇಕು ಅಂತ ಹೇಳುವಂಥ ಆಗ್ರಹ ಮಾಡ್ತಾ ಇದ್ದೇವೆ. ಇದು ಇಲ್ಲದೇ ಇದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಅದನ್ನ ಹೋರಾಟದ ಮುಖಾಂತರ ತಡೆಯುವಂಥ ಕೆಲಸವನ್ನ ಮಾಡ್ತೇವೆ. ಜೈ ಶ್ರೀರಾಮ್.